ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವ್ಲಾಗ್ ಕಡೆ ಕಾರ್ತಿಕ ಸೋಮವಾರದ ವ್ಲಾಗ್ ಆಗಿದೆ. ಇವತ್ತು ನಾವು ಬೆಳಗ್ಗೆಯಿಂದ ಹಸ್ಕೊಂಡಿದ್ದು ಮತ್ತು ಮನೇಲಿ ಒಪ್ಪತ್ತನ್ನ ಬಿಟ್ಬಿಟ್ಟು ಶಿವನ ದೇವಸ್ಥಾನಕ್ಕೆ ಹೋಗೋಣ ಅಂತ ಬಂದ್ವಿ. ದೇವ್ರಿಗಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ನಾವು ಅಲ್ಲಿಂದ ನಮಸ್ಕಾರ ಹಾಕ್ಕೊಂಡು ನಾವು ಎಂಟ್ರೆನ್ಸಲ್ಲಿ ಹೋಗ್ಬೇಕಾದ್ರೆ ಶಿವಂದು ಮತ್ತು ಪಾರ್ವತಿದು ಉಯ್ಯಾಲೆ ಮಾಡಿದರು. ನನಗಂತೂ ತುಂಬಾ ಇಷ್ಟ ಆಯಿತು. ಮತ್ತು ಆಚೆ ಕಡೆಯಿಂದ ಟೇಬಲ್ ಮಡಗಿ ದೀಪಗಳನ್ನ ಹಚ್ಚಿದ್ರು. ಕೆಳಗಡೆ ಮಡಗಿ ಅಷ್ಟು ಹಚ್ಚಿದ್ರೆ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲೇನೋ, ಆ ಟೇಬಲ್ ಮಡಗಿ ಹಚ್ಚಿರೋದ್ರಿಂದ ದೇವಸ್ಥಾನ ಸುತ್ತ ಹಚ್ಚಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಮ್ಗಲ್ಲೇ ಪ್ರಸಾದ ಕೊಟ್ಟರು, ಅದನ್ನು ತಿಂದ್ಕೊಂಡು ನಾವು ಕಡಲೆಕಾಯಿ ಪರಿಷೆಗೆ ಬಂದ್ವಿ. ಕಡಲೆಕಾಯಿ ಪರಿಷೆಯಲ್ಲಿ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ತುಂಬಾ ಜನನೂ ಇದ್ದರು ಮತ್ತು ಲೈಟಿಂಗ್ಸು ಎಷ್ಟು ದೂರದಿಂದ ಲೈಟಿಂಗ್ಸ್ಗಳನ್ನ ಹಾಕಿದ್ರು. ಮತ್ತು ಅಂಗಡಿಗಳಂತೂ ಲೆಕ್ಕನೇ ಇಲ್ಲ, ಅಷ್ಟೊಂದು ಇಟ್ಟಿದ್ರು. ಇನ್ ಈ ಕಡಲೆಕಾಯಿ ಪರಿಷೆನ ಎಷ್ಟು ದಿನ ಮಾಡ್ತಾರೋ ಅಷ್ಟು ದಿನವೂ ಜನಗಳು ಜಾಸ್ತಿನೇ ಇರ್ತಾರಂತೆ. ತುಂಬಾ ಚೆನ್ನಾಗೇ ಮತ್ತು ಆ ಡೆಕೋರೇಷನ್ನು ಮತ್ತು ಆ ಲೈಟಿಂಗ್ಸಲ್ಲಿ ಈ ಅಂಗಡಿಗಳನ್ನ ನೋಡೋದಕ್ಕಂತೂ ತುಂಬ ಚೆನ್ನಾಗಿತ್ತು. ನಾವಿಲ್ಲಿ ಫಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಲ್ಲಿ ಅದಾದಮೇಲೆ ಬೇಕಾದರೆ ಶಾಪಿಂಗ್ ಮಾಡೋದಾಯಿತು ಅಂತ ಅದೇ ದಾರೀಲಿ ನಮಗೆ ಈ ಹಸುಗಳನ್ನ ಇಟ್ಕೊಬರ್ತಾಯಿದ್ರು. ಈ ಒಂದು ದೊಡ್ಡದು, ಅದಕ್ಕಿಂತ ಚಿಕ್ಕದು, ಅದಕ್ಕಿಂತ ಇನ್ನೂ ಚಿಕ್ಕದು, ಆ ಥರ ಹಸುಗಳನ್ನ ನಾಲ್ಕು ಹಸುಗಳನ್ನ ಇಟ್ಕೊಂಡು ಹೋಗ್ತಾಯಿದ್ರು. ಅಲ್ಲಿ ಒಬ್ಬರು ಅಂಗಡಿ ಹಾಕ್ಕೊಂಡಿರೋರು, ಅವ್ರ ಅಂಗಡಿಗೆ ಬರಲಿ ಅಂತ ಈ ಥರ ಅಟ್ರ್ಯಾಕ್ಷನ್ ಮಾಡ್ತಾಯಿದ್ರು. ಮತ್ತು ಇಲ್ಲಿ ಕಡಲೆಕಾಯಿನ ಮಾರ್ತಾಯಿದ್ರು, ಒಣಗಿರೋದು ಮತ್ತು ಹಸಿ ಕಡಲೆಕಾಯಿ, ಹುರಿದಿರೋ ಕಡಲೆಕಾಯಿ, ಬೇಯಿಸಿರೋ ಕಡಲೆಕಾಯಿ ಎಲ್ಲ ಸಿಗುತ್ತೆ. ನೀವೇ ನೋಡ್ತಾ ಇರ್ಬೋದು ಆ ಲೈಟಿಂಗ್ಸ್ ಎಲ್ಲ. ನಾನು ಫಸ್ಟ್ ಟೈಮ್ ನೋಡಿರೋದ್ರಿಂದ ಕಡಲೆಕಾಯಿ ಪರಿಷೆ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಇಲ್ಲಿ ದೊಡ್ಡ ಗಣಪತಿ ಟೆಂಪಲ್ ಹತ್ರ ಬಂದ್ವಿ. ಅಲ್ಲಿ ದೇವ್ರಿಗೆ ಬೆಣ್ಣೆದು ಅಲಂಕಾರ ಮಾಡಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿಂದ ನಾವು ನಮಸ್ಕಾರ ಹಾಕ್ಕೊಂಡು ಇಲ್ಲಿ ಅಂದರೆ ಆಗಿನ ಕಾಲದ ಹೆಂಗೆ ಕಡಲೆಕಾಯಿ ಮಾರ್ತಾಯಿದ್ರು ಅಂತ ಇಲ್ಲಿ ಒಂದು ಚಿ ಪಿಕ್ಚರ್ ಥರ ಹಾಕಿದ್ರು. ಇದನ್ನೊಂದು ವೀಡಿಯೋ ಇರಲಿ ಅಂತ ನಾನು ತಗೊಂಡೆ. ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ ಈ ಥರದ್ದೆಲ್ಲ ಹಾಕಿರೋದ್ರಿಂದ. ಇದೆಲ್ಲ ನೋಡಿಕೊಂಡು ನಾವು ದೊಡ್ಡ ಬ ಬಸವ ಟೆಂಪಲ್ ಹತ್ರ ಬಂದ್ವಿ. ಅಲ್ಲಂತೂ ತುಂಬಾ ಜನಗಳಿದ್ದರು. ನಾವು ಒಳಗಡೆ ಹೋಗೋಕ್ಕಾಗಲಿಲ್ಲ, ಆಚೆಯಿಂದಲೇ ನಮಸ್ಕಾರ ಮಾಡಿಕೊಂಡು. ಅದು ಎಷ್ಟು ದೊಡ್ಡದಾಗಿದೆ ಅಂತಂದರೆ ನೀವೇ ನೋಡ್ತಾ ಇರ್ಬೋದು, ಅಷ್ಟು ದೊಡ್ಡದಾಗಿದೆ ಬಸವ. ಅಲ್ಲಿಂದ ನಾವು ಅದನ್ನು ಮುಗಿಸ್ಕೊಂಡು ಬೆಲ್ಲ ಮಾರೋದತ್ರ ಬಂದ್ವಿ. ಅಲ್ಲಿ ಮಂಡ್ಯದ ಬೆಲ್ಲ ಅಂತ ಬರ್ತಿದ್ರು. ನಾವು ಮಂಡ್ಯದವರು, ಅದನ್ನು ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡು ತುಂಬಾ ಚೆನ್ನಾಗಿ ಅನ್ನಿಸ್ತು. ಅದು ಬಸವ ಎಲ್ಲ ಬಿಟ್ಟಿದ್ರು. ಅಲ್ಲಿಂದ ನಾವು ಇಲ್ಲಿ ಆಟ ಆಡೋದತ್ರ ಬಂದ್ವಿ. ಅಲ್ಲಿ ನಾವೇನು ಆಟ ಆಡೋಕ್ಕೆ ಹೋಗಲಿಲ್ಲ, ಒಂದು ಸ್ವಲ್ಪ ತುಂಬ ಜಾಸ್ತಿ ಜನನೂ ಇದ್ದರು ಮತ್ತು ಲೇಟ್ ಆಗ್ತಾಯಿತ್ತು ಮನೆಗೆ ಹೋಗೋದಕ್ಕೂ. ಒಂದು ಸ್ವಲ್ಪ ಅಲ್ಲಿ ಕಡಲೆಕಾಯಿನ ತೊಗೊಂಡು ಎಷ್ಟು ಬೇಕಷ್ಟು ಮನೆಗೆ ಅದನ್ನೆಲ್ಲ ತೊಗೊಂಡಾದ್ಮೇಲೆ ನಾವು ಮನೆಗೆ ಹೋಗ್ತಾ ಇರಬೇಕಾದ್ರೆ ನನಗೆ ಇಲ್ಲಿ ಕೈಲಿ ಮಾಡಿರುವಂಥ ಕ್ರಾಫ್ಟು ತುಂಬ ಇಷ್ಟ ಆಯಿತು. ಅದನ್ನೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡು ಇಲ್ಲಿ ಪಿಂಗಾಣಿನ ತೊಗೊಂಡು ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದು ತುಂಬಾ ಲೇಟ್ ಆಯಿತು, ಹನ್ನೆರಡು ಕಾಲಾಗಿತ್ತು. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Bye.